ಇವತ್ತು ಹಜರಾದಲ್ಲಿ ಹಜಾರ ಹಜಾರದಲ್ಲಿ ಆಗಿದೆ
ಆಗಿದೆ ಸರ್, ಇವತ್ತಾಗಿದೆ sir.
Same same
Yes sir.
Same sir, same sir.
ಕರೆಕ್ಟ್ನಾ?
Vehicle ಎಲ್ಲ ಇದೆ ಸರ್, ವೆಹಿಕಲ್ ಸಿಕ್ಕದೆ sir.
Same vehicle sir.
ಹಾಂ,
It's attempt sir. Attempt ಆಗಿದೆ ಸರ್.
ಆ ಕಡೆ ಅಟೆಂಪ್ಟ್ ಇತ್ತು, ಇಲ್ಲಿ ಆಗಿದೆ.
Yes sir, yes.
ಆ ಕಡೆ ಟೈಮಿಂಗ್ಸ್ ಎಷ್ಟು ಗಂಟೆ ಇದೆಯಾ?
Sir, actually sir four forty sir.
Four forty sir, four forty sir.
ಅದು ಇಲ್ಲಿಂದ ಅಲ್ಲಿ ಹೋಗಿದ್ದಾರೆ ಸರ್.
ಓಕೆ, ಮತ್ತೆ ಸಿಗ್ತೀವಿ. ಟೋಲ್ ಗೇಟ್ ಇಲ್ಲಿಂದ ಕೊಲ್ಹಾಪುರ್ ಹೋಗಿ ಟೋಲ್ ಗೇಟ್ಸ್ ಚೆಕ್ ಮಾಡಿ.
Check ಮಾಡಿ ಇವಾಗ ಕಳಿಸಿದ್ದೀವಿ ಸರ್. ಹತ್ತರಗಿ ಟೋಲ್ ನಾಕ ಇದೆಯಲ್ಲ ಸರ್, ಯಮಕನಮರಡಿ ಕಡೆ ಕಳಿಸಿದ್ದೀವಿ ಸರ್.
ಹ್ಞೂ, ಈಗ slow motion, slow motion, slow motion, slow motion. ಬನ್ನಿ. ಹ್ಞೂ, ಅವನಿಗೆ ನಾನು ಮಾಡಬೇಕು.
ಬಸ್
ಹಾಂ ಹಾಂ,
ಎಲ್ಲರೂ ಫೇಸ್ ಕವರ್ ಮಾಡ್ಕೊಂಡಿದ್ದಾರೆ ಸರ್.
ಇಲ್ಲ ಇಲ್ಲ ಇಲ್ಲ, ಈ ಥರ ಕವರ್ ಆ್ಯಕ್ಚುಲಿ. ಹಾಂ, ಸಾಕು ಸಾಕು. ಇದು ಎಲ್ಲ ಟರ್ಬನ್ ಯೂಸ್ ಮಾಡಿದಲ್ಲ, ಆದರೆ ಹೇಗೆ ರ್ಯಾಪ್ ಮಾಡಿದ್ದಾರೆ, ಇದು ಲೋಕಲ್ ಅಲ್ಲ, ಲೋಕಲ್ ಅಲ್ಲ ಇದು.
Yes sir, yes sir, yes.
ನಾನು ನೋಡಿದ್ದೀನಿ ಇಲ್ಲಿ ಕರ್ನಾಟಕದಲ್ಲಿ ಹೇಗೆ ಮಾಡಿದರೆ ಅದು ಬೇರೆ, ಇದು ಬೇರೆ ಸ್ಟೈಲ್ ಇದೆ. ಆಯ್ತು, ಹಾಂ ಹಾಂ, ನೆಕ್ಸ್ಟ್.
ಇದೆ.
ಸೆಕ್ಯೂರಿಟಿ ಆ್ಯಕ್ಚುಲಿ ಬ್ಯಾಂಕ್ ಕಡೆಯಿಂದ ಅವರು ಹಾಕಬೇಕು, ಹ್ಞೂ ಅವರು ಹಾಕಬೇಕು.
ಹ್ಞೂ, ಅದೇ ಬ್ಯಾಂಕ್ನಿಂದ
ಅವರು ಬಹುಶಃ ಅವರು ಮಾಡಿಲ್ಲ. ಹ್ಞೂ ಸೊ
ಸರ್, ಈ ಘಟನೆ ಆದ ಅರ್ಧ ಗಂಟೆಯಲ್ಲೇ ಪೊಲೀಸರು ಬಂದಿದ್ದಾರೆ. ಎಷ್ಟು ಎಷ್ಟು ನಿಮಿಷದಲ್ಲಿ ದೋಚಿರ್ಬೋದು ಸರ್?
ನಮಗೆ ಎಷ್ಟು ಗಂಟೆ ಅದು ಮಾಹಿತಿ ಬಂದಿದೆ ಬ್ಯಾಂಕ್ ಕಡೆಯಿಂದ, ಈ ಥರ ಈ ಥರ ಅದು C C T V camera off ಆಗಿದೆ ಅಂತ. ಯಾಕಂದರೆ ಅವರು ಫಸ್ಟ್ ಬಂದಾಗ ಅವರ ಅವರು ಏನು ಮಾಡಿದ್ದಾರೆ, ಅವರು ಸಿ ಸಿ ಟಿ ವಿಗೆ ಅವರು ಸ್ಪ್ರೇ ಮಾಡಿದ್ದಾರೆ. ಸೊ ಆಮೇಲೆ ಬಹುಶಃ ಬ್ಯಾಂಕ್ ಕಂಟ್ರೋಲ್ ರೂಮ್ಗೆ ಅದು ಮಾಹಿತಿ ಅದು ಹೋಗಿದೆ, ಇದು C C T V camera ಈ ಥರ ಆಗಿದೆ ಅಂತ. ಮತ್ತು ನಮ್ಮ ಪೊಲೀಸ್ಗೆ ಅವರು ಮಾಹಿತಿ ಕೊಟ್ಟಿದ್ರೆ ತಕ್ಷಣ ನಮ್ಮ ಪೊಲೀಸ್ ಕೂಡ ಅವರು ಬಂದಿದ್ದಾರೆ. But this thing happen very fast. I think within five minutes ಇದು ಎಲ್ಲ ಆಗಿದೆ. ಇದು ನಮ್ಮ ಸ್ಟಾಫ್ ಬಂದಾಗ ಇದು ಎಲ್ಲ ಆಗಿದೆ, ಆಲ್ರೆಡಿ ಕಟ್ ಆಗಿದೆ ಮತ್ತು ದುಡ್ಡು ಕೂಡ ಆಲ್ರೆಡಿ ಅವರು ಕಳ್ತನ ಮಾಡಿದ್ದಾರೆ.
ಹೌದು. ಹ್ಞೂ. ಎಷ್ಟು ತಂಡಗಳ ರಚನೆ ಮಾಡಿರಿ ಸರ್?
ಈಗ ನಾನು I'm plan to make three teams three teams ನಾನು ಮಾಡ್ತೀನಿ.
ಸರ್, ಇಲ್ಲಿ ಅಂದರೆ ಇವು ಜಾಸ್ತಿ ಉತ್ತರ ಭಾರತದ ಏನು ದುಷ್ಕರ್ಮಿಗಳಿಂದ ಈ ಕೃತ್ಯ ಆಗಿದೆ ಅನ್ನೋ ಒಂದು ಮಾಹಿತಿ.
ಈಗ ಸದ್ಯಕ್ಕೆ ಆರೋಪಿ ಯಾರು ಇದ್ದರೆ ಅದು ನಮಗೆ ಗೊತ್ತಿಲ್ಲ. ಅವರು ಎಲ್ಲಿಂದ ಬಂದಿದ್ದಾರೆ, ಯಾವ ಸ್ಟೇಟಿಂದ ಬಂದಿದ್ದಾರೆ ಅದು ನಮಗೆ ಗೊತ್ತಿಲ್ಲ.
ಹ್ಞೂ. ಹ್ಞೂ.
But we will catch them and we will arrest them.
Okay.
Thank you.
Thank you.